ಸಬ್ಬತ್ ದಿನನ ನಾವೀಗೇನು ಸಂಡೇ ಸ್ಯಾಟರ್ಡೆ ಅಂತ ಆಚರಿಸ್ತಿದೀವಲ್ಲ, ಆ ಒಂದು ದಿನನ ದೇವ್ರಿಗೋಸ್ಕರ ನೀನ್ ಮೀಸಲಾಗಿಡಬೇಕು. ಇದೇ ಕಾನೂನ್ನ ಒಂದು ವೀಕೆಂಡ್ ಡೇ ಅಂತ ಮಾಡಿದ್ರು ಫಾರಿನ್ ಅವರು, ದೇವ್ರಿಗೋಸ್ಕರ ರೆಸ್ಟ್ ಡೇ. ಅಲ್ಲಿ ದೇವರು ತನ್ನ ಆಜ್ಞೆಯಲ್ಲಿ ಕೊಡ್ತಾವನೆ, ನೀನು ಆರು ದಿವಸ ನೀನು ನಿಂದೇನೈತೆ ಕೆಲ್ಸಗಳು ಮುಗಿಸ್ಕೋ, ಒಂದು ದಿನ ನನಗೋಸ್ಕರ ನೀನು ವಿಶ್ರಾಂತಿ ದಿನ ಮಾಡಿ ನೀನು ನನ್ನ ಸನ್ನಿಧಿಲಿ ಇರ್ಬೇಕು. ಯಾಕಿರ್ಬೇಕು? ನನ್ನ ನೀನು ಆರಾಧನೆ ಮಾಡ್ಬೇಕು. ಯಾಕೆ ಆರಾಧನೆ ಮಾಡ್ಬೇಕು ದೇವ್ರಿಗೆ? ದೇವ್ರು ನಮ್ಗೆಲ್ಲ ಕೊಟ್ಟವನೆ. ಕಣ್ ಚೆನ್ನಾಗ್ ಕಾಣ್ತಿದೆ, ಕೈ ಚೆನ್ನಾಗೈತೆ, ಕಾಲೈತೆ, ಉದ್ಯೋಗ ಐತೆ, ನಮ್ ನಾವು ಉಸಿರಾಡ್ತಾ ಇದೀವಿ. ನೀವು ಪ್ರಕಟಣೆ ಗ್ರಂಥದಲ್ಲಿ ನೋಡ್ತೀರಾ, ನೀವು ಮುಂದಿನ ಒಂದು ಏನು ನಮ್ಮ ಪ್ರಪಂಚಕ್ಕೆ, ನಮ್ಮ ಪ್ರಪಂಚ ಮುಂದಕ್ಕೆ ಸಂಭವಿಸುವ ಅನೇಕ ಏಳು ತುತ್ತೂರಿಗಳು, ಏಳು ತುತ್ತೂರಿಗಳು ಊದ್ತಾ ಇದ್ದಾಗ ದೂತರು ಏಳು ರೀತಿಯ ಹಿಂಸೆಗಳು ಈ ಪ್ರಪಂಚಕ್ಕೆ ಕಾದೈತೆ. ಆ ಒಂದು ಇದರಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ದೂತರು ಗಾಳಿಗಳನ್ನೇ ಹಿಡ್ಕೊಂಡ್ಬಿಡ್ತಾರೆ. ಇಲ್ಲಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ. ನೀವು ನೋಡಿದ್ರಿ ಕರೋನಾದಲ್ಲಿ ಆಕ್ಸಿಜನ್ ಇಲ್ದಲೆ ಎಷ್ಟು ಜನ ಸತ್ರು, ಊಟ ಇಲ್ದಲೆ ಅಲ್ಲ, ನೀರಿಲ್ದಲೆ ಅಲ್ಲ. ಆಕ್ಸಿಜನ್ ತೆಗೆದ್ರೆ ಏನಾಗ್ತೀವಿ ನಾವು? Dead body. ದೇವ್ರಿಗೆ ಮನುಷ್ಯ ಎದುರ್ತಿಲ್ಲ, ದೇವ್ರೆಲ್ಲವನೇ ಅನ್ಕೊಂಡವ್ರೆ. ಯಜ್ಞದ ಕುರಿಯಾದ ಆತನ ಹೇಳ್ತಾವನೆ, ಚತುರ್ದಿಕ್ಕುಗಳಲ್ಲಿ ಯಾರಿಗೆ? ದೇವದೂತರಿಗೆ ನಾಲ್ಕು ದಿಕ್ಕು ಗಾಳಿಗಳನ್ನ ನೀನ್ ಹಿಡ್ಕೊಂಡ್ಬಿಡು ಅಂತ ಅವ್ರೆ. ಅವಾಗ ನಮ್ಮ ಪ್ರಪಂಚದ ಗತಿ ಏನು? ಉಚಿತವಾಗಿ ಗಾಳಿ ಕೊಟ್ಟವನ್ ದೇವರು. ಯಾಕೆ? ಆತನ ನಾಮವನ್ನ ನಾವೇನ್ ಮಾಡ್ಬೇಕು? ಸ್ಮರಿಸ್ಬೇಕು. ಅವನು ಮಾಡಿದಂತ ಆಶೀರ್ವಾದ ಉಪಕಾರಗಳಿಗೆ ಆತನಿಗೆ ಸ್ತೋತ್ರ ಹೇಳ್ಬೇಕಷ್ಟೇ. ದೇವರೇನೂ ಕೇಳ್ತಿಲ್ಲ, ನೀನ್ ದುಡ್ಡು ಕೇಳ್ತಿಲ್ಲ, ಆಸ್ತಿ ಕೇಳ್ತಿಲ್ಲ, ಪೊಸಿಷನ್ ಕೇಳ್ತಿಲ್ಲ. ದೇವ್ರಿಗೆ ನಮ್ರವಾಗಿದ್ದು ನಡತ್ಕೋ ಅಂತ ಅಷ್ಟೇ ದೇವ್ರು ನಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇರೋದು. ಯಾಕೆ? ಅದು ನಮ್ಮ ಒಂದು ನಮ್ಮ ಒಂದು ಹಿತಕ್ಕೋಸ್ಕರನೇ ಮಾಡಿರೋದು. ನೀನ್ ಬೆಟ್ಟಕ್ ಬಾ, ಲಕ್ಷ ಕೊಡು, ಯಾವುದೂ ಕೇಳ್ತಿಲ್ಲ ದೇವರು. ನಿನ್ನ ಹೃದಯನ ಕೊಡು, ನಮ್ರವಾಗಿರಂತ ಹೃದಯನ ಕೊಡು ಅಂತ ಕೇಳ್ತಾವ್ರೆ. ಇಲ್ಲಿ ನೋಡೋಣ. ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಯಾರಿಗಾದ್ರೂ ನಾವು ಸಹಾಯನ ಮಾಡಿದಾಗ, ಬಡವ್ರಿಗೆ ಆಗಲಿ, ಒಂದು ಊಟ ಮಾಡಿಲ್ಲ ಅಂತ ಯಾರಾದರೂ ಬಂದಾಗ ನಮ್ಗೆ ಕೇಳಿದಾಗ ಅವ್ರಿಗೆ ಒಂದು ಊಟ ಕೊಡೋದಾಗಲಿ, ಒಂದು ದುಡ್ಡು ಕೊಡೋದಾಗಲಿ ಮಾಡಿದಾಗ ಏನಾಗ್ತಿತ್ತು? ನಾವು ಕರುಣೆ ತೋರಿಸಿದ್ರೆ ನಮಗೆ ದೇವರು ಕರುಣೆನ ತೋರಿಸ್ತಾನೆ.
ಹ್ಮ್. ಹ್ಮ್.
ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು. ನಮ್ಮ ಮನಸ್ಸು ಹೇಗಿರಬೇಕು ಅಂದರೆ ಮಗುವಿನ ರೀತಿಯಲ್ಲಿ ಇರಬೇಕು.
ಹ್ಮ್.
ಆವಾಗ ನಮಗೆ ಆ ದೇವರು, ಭಗವಂತ ನಮ್ಮನ್ನ ನಮಗೆ ಕಾಣಿಸ್ತಾನೆ.
ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು. ಅಸಮಾಧಾನ ಮಾಡಬಾರ್ದು, ಜಗಳ ಮಾಡಬಾರ್ದು ಮಾಡಬಾರ್ದು ಗಲಾಟೆ ಮಾಡಬಾರ್ದು. ನಾವು ಸಮಾಧಾನ, ಯಾರಾದರೂ ದುಃಖದಲ್ಲಿದ್ದಾಗ ಸಮಾಧಾನ ಪಡಿಸಿದ್ರೆ ದೇವ್ರೇನು ಮಾಡ್ತಾರೆ ನಮಗೆ? ನಾವೇ ದೇವ್ರ ಮಕ್ಕಳಾಗ್ತೀವಿ. ನೋಡ್ರಿ, ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನಾಡಿ ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ಯೇಸು ಸ್ವಾಮಿ ನಿಮಗೆ ಎಲ್ಲ ಕಾಯಿಲೆಗಳಿಂದ ಬಿಡುಗಡೆ ಕೊಡ್ತಾರೆ ಅಂತ ನೀವು ನಂಬ್ತೀರಾ?
ಹ್ಞೂ ನಮ್ಮದು ಸರ್.
ಆದರೆ ನಾವೆಲ್ಲ ಪ್ರಾರ್ಥನೆ ಮಾಡೋಣ.
ಹ್ಞೂ ಸರ್, ಎಂಟರಿಂದ ಹಿಂಗಾದ.
ಪರಲೋಕದಲ್ಲಿ ಮಹೋನ್ನತವಾಗಿರುವ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿನ್ನ ರಕ್ತದಿಂದ ಅಭಿಷೇಕಿಸು ಸ್ವಾಮಿ. ಇವರ ಮನಸ್ಸಿನಲ್ಲಿ, ಇವರ ಹೃದಯದಲ್ಲಿ ಆದಂಥ ಎಲ್ಲ ನೋವುಗಳನ್ನು ನಿನ್ನ ಹೆಸರಿನ ನಿಮಿತ್ತ ತೆಗೆದು ಹಾಕಪ್ಪ. ಬಲಪಡಿಸು ಸ್ವಾಮಿ. ಶಾಂತಿಯನ್ನು ಸಮಾಧಾನವನ್ನು ಕೊಡು ಸ್ವಾಮಿ. ಹೌದು ಸ್ವಾಮಿ, ನೀನು ವಾಗ್ದಾನ ಮಾಡಿದ್ದಿ ಸ್ವಾಮಿ, ನನ್ನಲ್ಲಿರುವಂಥ ಶಾಂತಿಯನ್ನು ಕೊಡುತ್ತೇನೆ, ಈ ಲೋಕವು ಕೊಡುವ ರೀತಿಯಲ್ಲಿ ಅಲ್ಲ ಎಂಬುದಾಗಿ ಹೇಳಿದ್ದಿ ಸ್ವಾಮಿ. ಎಲ್ ಈ ದಿನದಲ್ಲೇ ಸ್ವಾಮಿ ನಿನ್ನನ್ನು ಸ್ತುತಿಸುವಂಥ ಕೃಪೆಗೆ ನಡೆಸು. ಎಲ್ಲ ಬಲಹೀನತೆಗಳನ್ನು ತೆಗೆದು ಹಾಕು ಸ್ವಾಮಿ. ಹೌದು ಸ್ವಾಮಿ, ಸುಖವಾದ ನಿದ್ರೆಯನ್ನು ಅನುಗ್ರಹಿಸು. ಎಲ್ಲ ಮಾಟಮಂತ್ರ ಶಕ್ತಿಗಳನ್ನು ನಜರೇತನ ಯೇಸುವಿನ ನಾಮದಲ್ಲಿ ನಾವು ಲಯ ಮಾಡುತ್ತಿದ್ದೇವೆ ಸ್ವಾಮಿ. ನೀನೇ ಮುಟ್ಟು ಸ್ವಾಮಿ, ಆಶೀರ್ವದಿಸು, ಬಿಡುಗಡೆಗೊಳಿಸು, ಶಾಂತಿಯನ್ನು ಸಮಾಧಾನವನ್ನು ಕೊಡು ಸ್ವಾಮಿ. ಇವರಿಗೆ ಮಾತ್ರವನ್ನು ಬಲಪಡಿಸಬೇಕೆಂದು ನಮ್ಮ ಒಡೆಯನು ರಕ್ಷಕನಾದ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.